Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ Sangeetha vlog in Kannada and recipes. ಇವತ್ತು ನಾನು ಈವ್ನಿಂಗ್ 7 ಓ ಕ್ಲಾಕಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಡ್ಯೂಟಿಯಿಂದ 6 ಓ ಕ್ಲಾಕಿಗೆ ಬಂದೆ, ಆದರೆ ಸ್ವಲ್ಪ ಕೆಲಸ ಇತ್ತು, ಅದನ್ನ ಮುಗಿಸಿ ಆಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂದರೆ ಅಡುಗೆ ಮನೆಗೆ ಬಂದರೆ ಏನು ಅಡುಗೆ ಮಾಡೋಣ ಅನ್ನೋದೊಂದು ದೊಡ್ಡ ತಲೆನೋವು. ಬೆಳಗ್ಗೆ ಆದರೆ ಏನು ಟಿಫನ್ ಮಾಡೋಣ, ಸಂಜೆ ಆದರೆ ಏನು ಅಡುಗೆ ಮಾಡೋಣ, ನಿಜವಾಗ್ಲೂ ಇದೊಂದು ದೊಡ್ಡ ತಲೆನೋವು ಅಂತ ಹೇಳ್ಬೋದು. ಹಾಗೆ ಯೋಚನೆ ಮಾಡ್ತಾ ಕೂತಿದ್ದೆ ಏನು ಮಾಡೋಣ ಅಂತ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಕಾಲ್ ಮಾಡಿದರು. ಅವ್ರನ್ನೇ ಕೇಳಿದೆ, ಏನು ಮಾಡೋಣ ರೀ, ಏನು ತಿಂತೀರಾ ಅಂತ. ಅವರು ನಾನು ಮಾಡೋದು ಅಡುಗೆಯಲ್ಲಿ ತುಂಬ ಇಷ್ಟಪಟ್ಟು ತಿನ್ನೋದು ಅಂದರೆ ಫಾರಂ ಕೋಳಿ ಸಾಂಬಾರು, ಇಲ್ಲಾಂದರೆ ಪೆಪ್ಪರ್ ಚಿಕನ್ನು ರಸಮು. ಪೆಪ್ಪರ್ ಚಿಕನ್ ಮಾಡಿ ರಸಮ್ ಮಾಡಮ್ಮ ಅಂತ ಹೇಳಿದ್ರು. ಇನ್ನೇನು ಕೇಳಿದ್ರಲ್ಲ ಮಾಡಿಕೊಡೋಣ ಅಂದ್ಬಿಟ್ಟು ಒಂದು ಅರ್ಧ ಕೆಜಿ ಚಿಕನ್ನು ಆರ್ಡ್ರ್ ಮಾಡಿ ತರಿಸಿಟ್ಕೊಂಡಿದ್ದೀನಿ. ಇವಾಗ ಮಾಡಬೇಕು. ರೆಸಿಪಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ರೆಸಿಪಿ ಸ್ಟಾರ್ಟ್ ಮಾಡೋಣ. ಇವಾಗ ಪೆಪ್ಪರ್ ಚಿಕನ್ಗೆ ನಾನೇ ಮನೇಲಿ ಜೀರಿಗೆ ಮತ್ತು ಮೆಣಸನ್ನ ಹುರಿದು ಪುಡಿ ಮಾಡ್ಕೊತೀನಿ. ಇವಾಗ ಅದನ್ನ ತೋರಿಸ್ತೀನಿ ಇದ್ದೀನಿ. ನಾನು ಅಂಗಡಿದು ಪೆಪ್ಪರ್ ಪೌಡ್ರೆಲ್ಲ ಯೂಸ್ ಮಾಡಲ್ಲ, ಮನೇಲೇ ಪೌಡ್ರ್ ಮಾಡಿಕೊಂಡು ಮಾಡೋದು. ಮಾಡ್ತಾ ಇರೋದು ಅರ್ಧ ಕೆಜಿ ಚಿಕನ್ಗಲ್ವಾ, ಸಾಕು ಒಂದು ಸ್ಪೂನಷ್ಟು. ನೋಡಿ, ಒಂದು ಸ್ಪೂನಷ್ಟು ಮೆಣಸನ್ನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತೀನಿ. ಇದೆ ಈ ಟೈಮಲ್ಲಿ ಒಂದು ಮುಕ್ಕಾಲು ಸ್ಪೂನಷ್ಟು ಜೀರಿಗೆ ಹಾಕ್ಕೊತೀನಿ. ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊತೀನಿ. ಇವಾಗ ಇದನ್ನ ಒಂದು ತಣ್ಣಗಾಗೋಕ್ಕೆ ಒಂದು ಬೌಲ್ಗೆ ಸೇರಿಸಿ ಇಟ್ಕೊತೀನಿ.
ಅಮ್ಮ, ಊಟ ಮಾಡ್ತಿದ್ಯಾ?
ಇವಾಗ ಗ್ಯಾಸ್ ಆನ್ ಮಾಡಿಕೊಂಡು ಅದೇ ಪ್ಯಾನ್ ಇಟ್ಕೊಂಡಿದ್ದೀನಿ. ನಾವು ಪೆಪ್ಪರ್ ಚಿಕನ್ ಮಾಡೋಕ್ಕೆ ಮೊದಲಾಗೆ ಒಂದು ದೊಡ್ಡ ಗೆಡ್ಡೆಯಷ್ಟು ಬೆಳ್ಳುಳ್ಳಿ, 2 ಹಸಿರು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಈರುಳ್ಳಿ, ಇಷ್ಟನ್ನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಪ್ಯಾನ್ ಹೀಟಾಗಿದೆ. ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಇವಾಗ ಮೊದಲಿಗೆ ಬೆಳ್ಳುಳ್ಳಿ ಸೇರಿಸ್ಕೊತಾ ಇದ್ದೀನಿ. ನಂತರ ಹಸಿರು ಮೆಣಸಿನ್ಕಾಯಿ ಸೇರಿಸ್ಕೊತೀನಿ. ಒಂದು ಅರ್ಧ ನಿಮಿಷದಷ್ಟು ಇದನ್ನ ಫ್ರೈ ಮಾಡಿಕೊಂಡು ಈಗ ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ.
ಇವಾಗ ಕರ್ಬೇವಿನ ಸೊಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿನ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈ ಟೈಮಲ್ಲಿ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಲ್ಲಿ ಗಂಟ ಫ್ರೈ ಮಾಡ್ಕೊತೀನಿ. ಇವಾಗ ಇದು ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಇವಾಗ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ಚಿಕನ್ ಸೇರಿಸ್ಕೊತೀನಿ. ಇವಾಗ ಚಿಕನ್ನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಚಿಕನ್ಗೆ ಚೆನ್ನಾಗಿ ಉಪ್ಪು ಹಿಡಿಬೇಕು, ಅದರಿಂದ ನಾನು ಒಗ್ಗರಣೆಗೆ ಉಪ್ಪನ್ನ ಸೇರಿಸ್ಕೊತೀನಿ. ಈ ಟೈಮಲ್ಲಿ ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊತೀನಿ. ಇವಾಗ ಅರಿಶಿನ ಪುಡಿ ಹಾಕೊಂಡು ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡ್ಕೊತೀನಿ ನೀಟಾಗಿ. ಇವಾಗ ಚಿಕನ್ನ ಒಗ್ಗರಣೆಲೆ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅಷ್ಟರಲ್ಲಿ ಮೆಣಸು ಜೀರಿಗೆ ಹುರಿದಿಟ್ಕೊಂಡಿದ್ನಲ್ಲ, ಅದನ್ನ ಪುಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಚಿಕನ್ನು ಫ್ರೈ ಆಗ್ತಾ ಇದೆ. ಅಷ್ಟರಲ್ಲಿ ಮೆಣಸು ಜೀರಿಗೆ ಹುರಿದಿಟ್ಕೊಂಡಿದ್ನಲ್ಲ, ಇದನ್ನ ಪುಡಿ ಮಾಡ್ಕೊತಾ ಇದ್ದೀನಿ. ಯಾರೋ ಒಬ್ಬರು ಕಮೆಂಟ್ ಮಾಡಿದರು ಸಂಜೆ, ಸಿಸ್ಟರ್ ನಿಮ್ಮದು ಲವ್ ಸ್ಟೋರಿ ವ್ಲಾಗ್ ಹಾಕಿ ಅಂತ. ಲವ್ ಸ್ಟೋರಿ ನಮ್ಮದು ತುಂಬ ದೊಡ್ಡದು, ಈಗೆಲ್ಲ ಹೇಳೋಕ್ಕಾಗಲ್ಲ, ಅದಕ್ಕಂತಲೇ ಒಂದು ವಿಡಿಯೋ ಮಾಡ್ತೀವಿ. ಮಾಡಬೇಕು ಅನ್ನೋ ಆಸೆ ನಮಗೂ ಇದೆ, ಆದರೆ ಏನು ಮಾಡೋದು, ನಾನು ಕೆಲ್ಸಕ್ಕೆ ಹೋಗೋದ್ರಿಂದ ನನ್ನ ಹಸ್ಬೆಂಡು ತುಂಬ ಬ್ಯುಸಿ ಇದ್ದಾರೆ, ಆಗ್ತಾಯಿಲ್ಲ. ಯಾವಾಗಲಾದರೂ ಫ್ರೀ ಮಾಡಿಕೊಂಡು ವೀಡಿಯೋಸ್ನ ಮಾಡ್ತೀನಿ. ಯಾರಿಗೆಲ್ಲ ನನ್ನ ಲವ್ ಸ್ಟೋರಿ ಕೇಳಬೇಕು ಅಂತ ಆಸೆ ಇದೆ ಅವರೆಲ್ಲ ಕಮೆಂಟ್ ಮಾಡಿ, ನಾನು ನೆಕ್ಸ್ಟು ಕಮಿಂಗ್ಸ್ ವ್ಲಾಗಲ್ಲಿ ಹಾಕ್ತೀನಿ. ನಾನು ಇವಾಗ ಫ್ರೈ ಮಾಡ್ಕೊಳ್ಳೋಕ್ಕೆ ಒಂದು ಚಿಕ್ಕ ಜಾಗ ಹಾಕೊಂಡಿದ್ದೀನಿ. ಇನ್ನೊಬ್ರು ಯಾರೋ ಕಮೆಂಟ್ ಮಾಡಿದರು ನಿಮ್ಮದು ಮ್ಯಾರೇಜ್ ಸ್ಟೋರಿ ಹಾಕಿ ಅಂತ. ಮ್ಯಾರೇಜ್ ನಾವು ಗ್ರ್ಯಾಂಡಾಗೆಲ್ಲ ಏನೂ ಮದುವೆ ಆಗಿಲ್ಲ, ತುಂಬ ಸಿಂಪಲಾಗಿ ಒಂದು ಚಿಕ್ಕ ದೇವಸ್ಥಾನದ ಹತ್ರ ನಾವು ಮದುವೆ ಆಗಿದ್ದು. ನೋಡೋಣ ಮುಂದೆ ಹಿಂಗೆ ಹೋದರೆ ನನ್ನ ವ್ಲಾಗ್ಸ್ ಆಗಲಿ ನನ್ನ ವೀಡಿಯೋಸ್ ಆಗಲಿ ಹಿಂಗೆ ಹೋದರೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ.
ನಾನು ಅತಿ ನೈಸಾಗಿ ಏನು ಪೌಡ್ರ್ ಮಾಡ್ಕೊಳ್ಳಲ್ಲ, ಸ್ವಲ್ಪ ರಫಾಗಿ ಪೌಡ್ರ್ ಮಾಡ್ಕೋತೀನಿ. ನೋಡ್ಬೋದು, ಇಷ್ಟು ಸಾಕು ಅರ್ಧ ಕೆ ಜಿಗೆ. ಅದಕ್ಕೆ ನಾನು ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ರಸಮ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಪೆಪ್ಪರ್ ಚಿಕನ್ ಅಷ್ಟೇ ರೆಸಿಪಿ ತೋರಿಸೋದು ನಾನು. ರಸಮ್ ಯಾವಾಗಲಾದ್ರು ಮುಂದೆ ಬರೋ ವ್ಲಾಗ್ಸಲ್ಲಿ ನಾನು ತೋರಿಸ್ತೀನಿ. ಯಾರಿಗಾದ್ರೂ ರಸಮ್ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ತೋರಿಸ್ತೀನಿ. ಇವಾಗ ಚಿಕನ್ನು ಚೆನ್ನಾಗಿ ಫ್ರೈ ಆಗಬೇಕು, ಚೆನ್ನಾಗಿ ಇವಾಗ ಒಗ್ಗರಣೆಲೇ ಬೇಯಬೇಕು. ಅದರಿಂದ ಒಂದು ಕಾಲು ಗಂಟೆ ಅಷ್ಟು ನಾನು ಬೇಯಿಸ್ಕೊತೀನಿ ಚಿಕನ್ನ. ನಾನು ರಸಮ್ಗೆ ಹೊರಗಡೆ ಪೌಡ್ರು ಏನು ಯೂಸ್ ಮಾಡಲ್ಲ, ಮನೇಲೇ ರಸಮ್ ಪೌಡ್ರನ್ನ ರೆಡಿ ಮಾಡ್ಕೊತೀನಿ. ನೋಡ್ಬೋದು, ಅದು ಖಾಲಿ ಆಗಕ್ಕೆ ಬಂದಿದೆ, ರೆಡಿ ಮತ್ತೆ ಮಾಡಿ ಇಟ್ಕೋಬೇಕು. ಯಾರಿಗಾದ್ರೂ ರಸಮ್ ಪೌಡ್ರು ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಇದನ್ನೂ ಸಹಿತ ತೋರಿಸ್ತೀನಿ. ಚಿಕನು ಒಂದು 90%ವರೆಗೂ ಫ್ರೈ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊತೀನಿ. ಹಾಗೆ ಒಬ್ಬರು ಕಮೆಂಟ್ ಮಾಡಿದರು, ನಾನು ಸಂಜೆ ನೋಡಿದೆ ಕಮೆಂಟು, ಸಿಸ್ಟರ್ ಹೋಮ್ ಟೂರ್ ಮಾಡಿ ತೋರಿಸಿ ಅಂತ. ನೀವು ತಪ್ಪು ತಿಳ್ಕೊಂಡಿದ್ದೀರಾ, ನಾವು ಹೋಮ್ ಟೂರ್ ಮಾಡಿ ತೋರಿಸೋಷ್ಟು ದೊಡ್ಡ ಮನೆ ಏನಲ್ಲ ನಮ್ಮದು, ತುಂಬ ಚಿಕ್ಕ ಮನೆ, ಸಿಂಗಲ್ ಬೆಡ್ರೂಮು ನಮ್ಮದು ಮನೆ ಇರೋದು. ನಮ್ಮದು ಸ್ವಂತ ಮನೆ ಅಲ್ಲ. ಹಾಗೆ ಇನ್ನೊಬ್ಬರು ಬೇರೆ ಕಮೆಂಟ್ ಮಾಡಿದ್ದಾರೆ ಸ್ವಂತ ಮನೆನಾ ಸಿಸ್ಟರ್ ಅಂತ. ಇಲ್ಲ, ನಮ್ಮದು ಬಾಡಿಗೆ ಮನೆ, ನಾವು ಬಾಡಿಗೆಗಿರೋದು. ಹೋಮ್ ಟೂರ್ ಮಾಡೋಷ್ಟು ದೊಡ್ಡ ಮನೆ ಅಲ್ಲ, ನಾನು ಮೊದಲಾಗೆ ಹೇಳಿದ್ದೀನಿ. ಅದರಿಂದ ಹೋಮ್ ಟೂರ್ ಎಲ್ಲ ಮಾಡೋಕ್ಕಾಗಲ್ಲ, ಯಾರು ಏನು ಅಂದ್ಕೋಬೇಡಿ. ಇವಾಗ ಒಂದು ಕಡೆ ರೈಸ್ಗೆ ಇಟ್ಕೊಂಡಿದ್ದೀನಿ, ಒಂದು ಕಡೆ ಚಿಕನ್ ರೆಡಿ ಆಗ್ತಾಯಿದೆ. ಇವಾಗ ಇನ್ನೊಂದು ಕಡೆ ರಸಮ್ನೂ ಸಹಿತ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಅಲ್ಲೇ ನನ್ನ ಮಗಳಿಗೆ ನಿದ್ದೆ ಬರ್ತಾ ಇದೆಯಂತೆ, ಆಯ್ತಾ ಅಮ್ಮ ಅಡುಗೆ ಅಂತ ಕೇಳ್ತಾ ಇದ್ಲು. ಇವಾಗ ಅವಳು ಊಟ ಮಾಡಿಸ್ಬೇಕು ಫಸ್ಟು ಅಡುಗೆ ಮಾಡಿ. ಇದು 10 ನಿಮಿಷದಲ್ಲಿ ಆಗೋಗುತ್ತೆ ರಸಮ್ಮು. ರಸಮ್ ಪೌಡ್ರು ನಾವು ಮೊದಲಾಗೆ ರೆಡಿ ಮಾಡಿ ಇಟ್ಕೊಂಡೆ ಅಂತ ತೋರಿಸಿದ್ನಲ್ಲ, ಅದೊಂದು ಪೌಡರ್ ಇದ್ದರೆ ಸಾಕು, 10 ನಿಮಿಷದಲ್ಲಿ ಪಟ್ಟಂತ ಆಗೋ ರಸಮ್ ಇದು. ನಮಗೆ ಫುಲ್ಲು ಡೀಟೇಲಾಗಿ ಬರೀ ರೆಸಿಪಿನೇ ಶೂಟ್ ಮಾಡಿ ತೋರ್ಸೋಕ್ಕಾಗಲ್ಲ. ನಾನು ವ್ಲಾಗ್ ಮಾಡೋದ್ರಿಂದ ವ್ಲಾಗ್ ಜೊತೆಗೇ ರೆಸಿಪಿನ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಚಿಕನ್ನು ಒಂದು 90% ಅಷ್ಟು ರೆಡಿಯಾಗಿದೆ. ಈ ಟೈಮಲ್ಲಿ ನಾವು ಪೌಡ್ರು ಮಾಡಿ ಇಟ್ಕೊಂಡಿದ್ವಲ್ಲ ಮೆಣಸು ಮತ್ತು ಜೀರಿಗೆನ, ಅದನ್ನ ಹಾಕೊತೀನಿ. ಇವಾಗ ಇನ್ನೊಂದು 10% ಇವಾಗ ಕುಕ್ ಮಾಡ್ಕೊತೀನಿ. ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊತೀನಿ. ನಾನು ಮಾಡ್ಕೋತಿರೋದು ಪೆಪ್ಪರ್ ಡ್ರೈ, ಅದರಿಂದ ಗ್ರೇವಿ ಜಾಸ್ತಿ ಇಲ್ಲ, ಡ್ರೈ ಆಗೇ ಇದೆ.
ಒಂದು ಕಾಲು ಗಂಟೆಲೆಲ್ಲ ಈ ರೆಸಿಪಿ ರೆಡಿಯಾಗಿ ಹೋಗುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇವಾಗ ಇದನ್ನ ಒಂದು 2 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ರೆಡಿ ಆಗುತ್ತೆ. ಇವಾಗ ಪೆಪ್ಪರ್ ಚಿಕನ್ ರೆಡಿ ಆಯಿತು. ರಸಮ್ ಮಾಡ್ಕೊತೀನಿ. ಇವಾಗ ಅಡುಗೆ ಎಲ್ಲ ರೆಡಿ ಆಗೈತೆ. ಪೆಪ್ಪರ್ ಚಿಕನ್ ಹೆಂಗಾಗೈತೆ ಅಂತ ತೋರಿಸ್ತೀನಿ ನಿಮಗೆ. ನೋಡ್ಬೋದು, ರೆಡಿಯಾಗಿದೆ ಪೆಪ್ಪರ್ ಚಿಕನ್ನು, ರಸಮ್ಮು ಮತ್ತು ಸ್ವಲ್ಪ ರೈಸು. ನನ್ನ ಮಗಳಿಗೆ ಊಟ ಮಾಡಿಸ್ಬೇಕು ಅಂತ ಹಾಕ್ಕೊಂಡಿದ್ದೀನಿ. ರಸಮ್ದು ನಾನು ರೆಸಿಪಿ ತೋರಿಸಿಲ್ಲ, ನೆಕ್ಸ್ಟ್ ಬ್ಲಾಗಲ್ಲಿ ಯಾವಾಗಲಾದರೂ ತೋರಿಸ್ತೀನಿ. ಬೇಕು ಅಂದರೆ ಕಮೆಂಟ್ ಮಾಡಿ. ಹಾಗೆ ಪೆಪ್ಪರ್ ಚಿಕನ್ನು ತುಂಬ ಈಸಿಯಾಗಿ ತುಂಬ ಟೇಸ್ಟಾಗುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಏನೈತೆ ಇದು? ಉರ್ಬೈತೀರಿ. ಇವಾಗ ನನ್ನ ಮಗಳಿಗೂ ಊಟ ಮಾಡಿಸಿ ಮಲಗಿಸ್ದೆ. ಸ್ವಲ್ಪ ಪಾತ್ರೆ ಇತ್ತು, ಎಲ್ಲನೂ ತೊಳೆದೆ. ಅಷ್ಟರಲ್ಲಿ ಹಸ್ಬೆಂಡ್ ಬಂದರು. ಹಸ್ಬೆಂಡ್ ಇವತ್ತು ಬೇಗ ಬಂದಿದ್ದಾರೆ. ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತೀವಿ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ.